ಜಾಕ್ವೆಲ್ಲನ್ನು ಸರ್ಕಾರಿ ಏನು ಆದೇಶ ಇದೆ, ಸರ್ಕಾರದ ನಿರ್ಣಯ ಇದೆ, ಆ ಪ್ರಕಾರ ನೀವು ಮಾಡ್ಕೋಬೇಕು ಅಂಥೇಳಿ ನಾವು ನಮ್ಮ ಹಕ್ಕನ್ನು ಒತ್ತಾಯ ಮಾಡ್ತಿದ್ದೇವೆ. ಆದರೂ ಕೂಡ ಯಾವುದೇ ರೀತಿಯ ಸ್ಪಂದನ ಅದಕ್ಕೆ ಆಗಿಲ್ಲ. ಬಹುಶಃ ಆ ನಿಟ್ಟಿನಲ್ಲಿ ನಾವು ನಾಡ್ದು ಹದಿನಾರನೇ ತಾರೀಕಿನಂದು ಒಂಬತ್ತುವರೆ ಗಂಟೆಗೆ ಸೇನೇಶ್ವರ ದೇವಸ್ಥಾನದ ಎದುರುಗಡೆ ಸೇರಿ ಶ ತಾಲೂಕು ಕಚೇರಿಗೆ ಹೋಗಿ ನಮ್ಮ ಒಂದು ಮನವಿಯನ್ನು ಸರ್ಕಾರದ ಗಮನ ಸೆಳೆಸಲಿಕ್ಕೆ ಮತ್ತು ಸರ್ಕಾರ ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಒತ್ತಾಯಿಸ್ತೇವೆ. ನಮ್ಮ ನೀರನ್ನು ನಮಗೆ ಕಾಪಾಡಬೇಕು. ಅವರಿಗೇನು ಒಂದು ಮೀಟ್ರ್ ಹೆಚ್ಚುವರಿಯಾದಂಥ ಏನು ದಂಡೆಯನ್ನು ಕಿಲೋಮೀಟ್ರ್ಗಳಿಗೆ ಕಟ್ತಾರೆ, ಅದರ ಸೀಪೇಜ್ ನೀರು ನಮ್ಮ ಏನು ಇವತ್ತು ಆ ಭಾಗದಲ್ಲಿ ನೆಲಗಡಲೆ ಮತ್ತು ಬೇರೆ ಬೇರೆ ರೀತಿಯ ಅಡಿಕೆ, ಕರ್ಗುಂಜಿ ಇದೆಲ್ಲ ಏನು ಬೆಳೆಸ್ತಾರೆ, ಆ ಸೀಪೇಜ್ ನೀರಿನಿಂದ ಅವರ ಬೆಳೆ ನಾಶ ಆಗ್ತದೆ. ಬಹುಶಃ ಇದಕ್ಕೆ ನಮಗೆ ಪರಿಹಾರಗಳನ್ನು ಈ ಇದಕ್ಕೆ ನಾವು ನಾವು ಹೇಳುವಂಥದ್ದು ಇದು ಕಟ್ಟಿನ ನೀರನ್ನು ಯಾವುದೇ ಕಾರಣಕ್ಕೂ ಎತ್ತರಿಸಬಾರ್ದು. ಅದೇ ರೀತಿಯಲ್ಲಿ ಜಾಕ್ವೆಲ್ಲನ್ನು ಕೂಡ ಏನು ಸರ್ಕಾರ ಏನು ಮಾರ್ಗಸೂಚಿಯಲ್ಲಿ ತೋರಿಸಿದೆ ಅಥವಾ ಎಸ್ಟಿಮೇಟಲ್ಲಿ ಸರ್ಕಾರದ ಏನು ಅಪ್ರೂವ್ಡ್ ಎಸ್ಟಿಮೇಟ್ ಇದೆ, ಆ ಪ್ರಕಾರ ಅದನ್ನು ಮಾಡಬೇಕು ಅಂಥೇಳಿ ನಮ್ಮ ಹಕ್ಕನ್ನು, ನಮ್ಮ ನ್ಯಾಯಾಗ್ರಹವನ್ನು ನಾವು ಸರ್ಕಾರದ ಗಮನ ತರಿಸಲಿಕ್ಕೆ ನಾಡ್ದೆ ನಾಡ್ದು ಒಂದು ಬೃಹತ್ತಾದಂಥ ಒಂದು ಪ್ರತಿಭಟನೆಯನ್ನು ನಾವು ಕರೆದಿದ್ದೇವೆ. ಗುಡಿ ದೇವಸ್ಥಾನ ಏತ ನೀರಾವರಿ ಸಂತ್ರಸ್ತರ ಒಕ್ಕೂಟ ಅಂತ ಹೇಳುವಂಥ ಇದನ್ನು ಮಾಡಿಕೊಂಡು ಮಾನ್ಯ ಸಂತ್ರಸ್ತರ ಒಕ್ಕೂಟದ ಒಂದು ಸಭೆಯನ್ನು ನಾವು ಕಿರಿಮಿಂಜೇಶ್ವರ ನಾಗೂರಿನಲ್ಲಿ ನಮ್ಮ ಹಿರಿಯ ನಾಯಕರು ಹಾಗೂ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದಂಥ ಪ್ರತಾಪ್ ಚಂದ್ರ ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಿತ್ತು. ತದನಂತರ ಆ ದಿವಸ ಸಭೆಗೆ ಬಂದ ನಮ್ಮ ಗೌರವಾನ್ವಿತ ಶಾಸಕರು, ಬೈಂದೂರು ಕ್ಷೇತ್ರದ ಶಾಸಕರು, ಅವರಿಗೂ ಕೂಡ ನಾವು ಆ ಸಭೆಯಲ್ಲಿ ಅವರಿಗೆ ಮನವಿಯನ್ನು ಕೊಟ್ಟಿತ್ತು. ಬಹುಶಃ ಅವರು ಆ ಸಭೆಯಲ್ಲಿ ನಮಗೊಂದು ಭರವಸೆಯನ್ನು ಕೊಟ್ಟಿದ್ದರು, ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ನಿಮ್ಮ ನಿಯೋಗದೊಂದಿಗೆ ಒಂದು ಚರ್ಚೆಯನ್ನು ಮಾಡ್ತೇವೆ ಅಂಥೇಳಿ. ಬಹುಶಃ ಅದ್ರ ಜೊತೆಯಲ್ಲಿ ನಾವು ಸಭೆಯನ್ನು ಬ ನಾಗೂರಿನಲ್ಲಿ ಏನು ರೈತರ ಸಭೆಯನ್ನು ಕರೆದಿತ್ತು, ಅದರ ಒಂದು ದಿವಸ ಪೂರ್ವದಲ್ಲಿ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಗೋಪಾಲ್ ಪೂಜಾರಿ ಅವರು ಅಲ್ಲಿ ಪತ್ರಕರ್ತರನ್ನು ಮತ್ತು ಇವರನ್ನು ಆ ಜಾಕ್ವೆಲ್ ಪಾಯಿಂಟ್ನ ಕಟ್ಟಿನ ಸಂದರ್ಭದಲ್ಲಿ ಕರೆದು ನಾವು ಕೂಡ ರೈತ ಮುಖಂಡರಲ್ಲಿ ಮಾತಾಡಿ ಅದಕ್ಕೆ ಒಂದು ಪರಿಹಾರವನ್ನು ಕೊಡ್ತೇವೆ ಅಂತ ಹೇಳಿ ಹೇಳಿದರು. ಬಹುಶಃ ಮೂರು ತಿಂಗಳು ಕಳೆದಿದೆ. ಬಹುಶಃ ಈವರೆಗೆ ನಮ್ಮನ್ನು ಯಾವ ಅಧಿಕಾರಿಯೂ ಕೂಡ ಒಂದು ಕನಿಷ್ಠ ನಮ್ಮನ್ನು ಸಂಪರ್ಕಿಸುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಿಲ್ಲ. ಬಹುಶಃ ಅದ್ರ ಜೊತೆಯಲ್ಲಿ ನಾವು ಕೂಡ ಒಂದು ವಿವಿಧ ಹಂತಗಳಲ್ಲಿ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು. ನಮಗೆ ನಮ್ಮ ನೀರಿನ ಹಕ್ಕನ್ನು ಹೆರಂಜಾಲು, ಕಂಬದಕೋಣೆ, ಉಳ್ಳೂರು, ಹೇರೂರು, ಹಳಗೇರಿ ಕಿಂಡಿ ಅಣೆಕಟ್ಟಿನ ಏನು ಅಚ್ಚುಕಟ್ಟು ಪ್ರದೇಶದ ರೈತರ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಬೇಕು. ಏನು ಬ್ರಿಟಿಷ್ ಕಾಲದಲ್ಲಿ ಅದು ಆ ಕಟ್ಟು ಆಗ್ತಾಯಿತ್ತು. ಬಹುಶಃ ಅಲ್ಲಿಂದ ಇಲ್ಲಿವರೆಗೆ ನಾವು ಅದನ್ನು ಉಪಯೋಗ ಮಾಡಿಕೊಂಡು ಬೇರೆ ಬೇರೆ ರೀತಿಯ ಬೆಳೆಗಳನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಬಹುಶಃ ಆ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಅನೇಕ ಎರಡು ಮೂರು ಸಭೆಗಳನ್ನು ಮಾಡಿದ್ದೇವೆ. ಬಹುಶಃ ಎಲ್ಲ ಪಂಚಾಯತಿನಿಂದ ಹಿಡಿದು ಬೇರೆ ಬೇರೆ ಚುನಾಯಿತ ಜನಪ್ರತಿನಿಧಿಗಳಿಗೆ ನಾವು ಮನವಿಯನ್ನು ಕಳಿಸಿತ್ತು. ಆದರೂ ಕೂಡ ಒಂದು ಕನಿಷ್ಠ ಒಬ್ಬ ಇಂಜಿನಿಯರ್ ಅದಕ್ಕೆ ಒಂದು ಬಂದು ಅದರದ ಸಮಜಾಯಿಷಿಕೆಯನ್ನು ಕೊಡುವಂಥ ಒಂದು ವ್ಯವಸ್ಥೆಗಳನ್ನು ಮಾಡಿಲ್ಲ. ಬಹುಶಃ ಆ ನಿಟ್ಟಿನಲ್ಲಿ ಕಾಮಗಾರಿಯು ಕೂಡ ಭರದಿಂದ ಸಾಗ್ತಾ ಇದೆ. ಬಹುಶಃ ಈಗಾಗಲೇ ತಮಗೆ ತಿಳಿಯಪಡಿಸಿದೆ ಏನಂತ ಹೇಳಿದರೆ, ಬಹುಶಃ ನಮ್ಮ ಪರಂಪರಾಗತವಾಗಿ ಉಪಯೋಗಿಸ್ತಕ್ಕಂಥ ನೀರಿನನ್ನು ಹೊರತುಪಡಿಸಿ ನೀವು ಆ ಸರ್ಕಾರಿ ಆದೇಶದಲ್ಲಿ ಇರುವಂಥ ಇರುವಂತೆ ಸಮುದ್ರಕ್ಕೆ ಹೋಗ್ತಕ್ಕಂತಹ ಹೆಚ್ಚುವರಿ ನೀರನ್ನು ತಾವು ತಗೊಳ್ಳೋದಕ್ಕೆ ನಮ್ಮದು ಆಕ್ಷೇಪ ಇಲ್ಲ ಅಂತ ಹೇಳುವಂಥದ್ದು ನಾವು ಹೇಳಿದ್ದೇವೆ. ಆದರೆ ಏನು ಇವತ್ತು ಏನು ಪಂಪನ್ನು ಡ್ಯಾಮಿನ ಒಳಗಡೆ ಹಾಕ್ತಾರೆ, ಅದರಿಂದ ನಮಗೆ ಬಾಧಕ ಆಗ್ತದೆ. ಖಂಡಿತವಾಗಿಯೂ ಆ ನೀರು ಬೇರೆ ಈ ನೀರು ಬೇರೆ ಅಂಥೇಳಿ ನೀರಿನಲ್ಲಿ ಬೇರೆ ಮಾಡಲಿಕ್ಕೆ ಆಗೋದಿಲ್ಲ. ಬಹುಶಃ ಆ ಕಾರಣಕ್ಕಾಗಿ ನಾವು ಕಟ್ಟ ಏನು ಜಾಕ್ವೆಲ್ಲನ್ನು ಸರ್ಕಾರಿ ಏನು ಆದೇಶ ಇದೆ, ಸರ್ಕಾರದ ನಿರ್ಣಯ ಇದೆ, ಆ ಪ್ರಕಾರ ನೀವು ಮಾಡ್ಕೋಬೇಕು ಅಂಥೇಳಿ ನಾವು ನಮ್ಮ ಹಕ್ಕನ್ನು ಒತ್ತಾಯ ಮಾಡ್ತಿದ್ದೇವೆ. ಆದರೂ ಕೂಡ ಯಾವುದೇ ರೀತಿಯ ಸ್ಪಂದನ ಅದಕ್ಕೆ ಆಗಿಲ್ಲ. ಬಹುಶಃ ಆ ನಿಟ್ಟಿನಲ್ಲಿ ನಾವು ನಾಡ್ದು ಹದಿನಾರನೇ ತಾರೀಕಿನಂದು ಒಂಬತ್ತುವರೆ ಗಂಟೆಗೆ ಸೇನೇಶ್ವರ ದೇವಸ್ಥಾನದ ಎದುರುಗಡೆ ಸೇರಿ ಶ ತಾಲೂಕು ಕಚೇರಿಗೆ ಹೋಗಿ ನಮ್ಮ ಒಂದು ಮನವಿಯನ್ನು ಸರ್ಕಾರದ ಗಮನ ಸೆಳೆಸಲಿಕ್ಕೆ ಮತ್ತು ಸರ್ಕಾರ ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಒತ್ತಾಯಿಸ್ತೇವೆ. ಇದರಲ್ಲಿ ಎರಡು ವಿಚಾರ. ಒಂದು, ಸರ್ಕಾರಿ ಬಹುಶಃ ನಮ್ಮ ತಾಲೂಕಿನಲ್ಲಿ ವರಾಯಿ ಬಿಟ್ಟರೆ ಅತ್ಯಂತ ದೊಡ್ಡ ಯೋಜನೆ ಇದು, ಎಪ್ಪತ್ತೆರಡು ಕೋಟಿಯ ಒಂದು ನೀರಾವರಿ ಯೋಜನೆ. ಬಹುಶಃ ಇಷ್ಟು ದೊಡ್ಡ ಯೋಜನೆಗೆ ಯಾವುದೇ ಮಾಹಿತಿಯನ್ನು ಬಹುಶಃ ಇಲ್ಲಿ ಅಚ್ಚುಕಟ್ಟು ಪ್ರದೇಶದ ರೈತರಂತಿದ್ದೇವೆ, ಅದು ನಮ್ಮ ಹಕ್ಕು, ಆ ನೀರು ನಮ್ಮ ಹಕ್ಕು. ಈವರೆಗೆ ಒಂದು ಅಚ್ಚುಕಟ್ಟು ರೈತರ ಯಾವುದೇ ಸಭೆಯನ್ನು ಕೂಡ ಕರೀಲಿಲ್ಲ, ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಬಹುಶಃ ನಾನು ಈ ಬಗ್ಗೆ ಹೇಳಿದರೆ ಅದು ಚರ್ವಿತ ಚರ್ವಣ ಆಗ್ತದೆ, ಆ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಹಕ್ಕನ್ನು ಮೊಟಕುಗೊಳಿಸಿದ್ದಾರೆ. ಅದ್ರ ಜೊತೆಯಲ್ಲಿ ನಾವು ನೋಡ್ತೇವೆ, ಈ ಈ ಬಾಲ ಯಾವುದು ನಾಯಿ ಬಾಲವನ್ನು ಅಲ್ಲಾಡಿಸ್ತದೆ, ಇದರಲ್ಲೇ ಆಗಲ್ಲ, ಬಾಲವೇ ನಾಯಿಯನ್ನು ಅಲ್ಲಾಡಿಸ್ತದೆ. ಇದು ಯಾಕೆ ಹೇಳ್ತೇನೆ ಅಂತಂದರೆ, ಸರ್ಕಾರದ ಒಂದು ಯೋಜನೆಯನ್ನು ಸರ್ಕಾರದ ಅಧಿಕಾರಿಗಳು ನಡೆಸಬೇಕು, ಆದರೆ ಇದು ಗುತ್ತಿಗೆದಾರರ ಅಣತಿಯಂತೆ ಇದು ನಡೀತಾ ಇದೆ. ಬಹುಶಃ ನಮ್ಮ ಮೇಲಿನ ಹಲ್ಲೆಯೂ ಕೂಡ ಗುತ್ತಿಗೆದಾರರ ಪ್ರಾಯೋಜಿತವಾದಂಥ ಒಂದು ಹಲ್ಲೆ. ನಾನು ಮೊನ್ನೆ ಏನು ಇಂಜಿನಿಯರ್ ಮೊನ್ನೆನೋ ನಮ್ಮ ಇದಾದ ಮೇಲೆ ಬಂದಿದ್ದರು, ಬಹುಶಃ ಆ ಸಂದರ್ಭದಲ್ಲೂ ಹೇಳಿದೆ, ಇಲಾಖೆ ಇದಕ್ಕೆ ಹೊಣೆಗಾರೆ ಆಗ್ತದೆ. ಇಲಾಖೆ ಕರೆದಂಥ ಸಭೆಯಲ್ಲಿ ಬಹುಶಃ ತಮಗೆಲ್ಲ ನೋಡಿದ್ದೀರಿ ನೀವು, ಅವರ ಬಂಧು ಯಾರು ಗುತ್ತಿಗೆದಾರ ಕಂಪನಿಯ ಬಂಧು, ಹಾಗೆ ಗುತ್ತಿಗೆದಾರರ ಕಂಪನಿಯ ಮ್ಯಾನೇಜರು ಬಹುಶಃ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ.
ಬಹುಶಃ ರೈತರ ಮೇಲೆ ಹಲ್ಲೆ ಆಗಿದೆ. ಇದರ ಹೊಣೆಗಾರಿಕೆಯನ್ನು ಸಂಪೂರ್ಣ ಸಣ್ಣ ನೀರಾವರಿ ವಿಭಾಗ ವಹಿಸ್ಕೊಳ್ಬೇಕು, ಅದಕ್ಕೆ ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ಹೇಳಿದ್ದೇವೆ. ಮೊನ್ನೆ ಏನೋ ಈ ನಮ್ಮ ಇದಾದ ಮೇಲೆ ಅವರು ಗೋಪಾಲ್ ಪೂಜಾರರ ಜೊತೆಯಲ್ಲಿ ಬಂದಿದ್ದರು, ಮತ್ತೆ ಎಲ್ಲಿ ಆ ಸ್ಥಳಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಕೂಡ ಹೇಳಿದರು. ನಮಗೂ ಕೂಡ ಆಶ್ಚರ್ಯ ಆಯಿತು. ಗೋಪಾಲ್ ಪೂಜಾರರು ಹಲವು ಬಾರಿ ಸಂಪರ್ಕಿಸಿದರೂ ಕೂಡ ಆ ಅಧಿಕಾರಿ ಅವರನ್ನು ಭೇಟಿಯಾಗುವಂಥ ಒಂದು ಸೌಜನ್ಯವನ್ನು ಕೂಡ ಕಳೆದ ಮೂರು ತಿಂಗಳಿಂದ ತೋರಿಸಿಲ್ಲ. ಅವರೇ ಹೇಳಿದ ಪ್ರಕಾರ ಒಬ್ಬ ನಾಲ್ಕು ಬಾರಿ ಶಾಸಕರಾಗಿದ್ದವರು ಇವತ್ತು ಆಡಳಿತ ಪಕ್ಷದ ಶಾಸ ಏನು ಪಕ್ಷದಲ್ಲಿ ಮುಂಚೂಣಿ ನಾಯಕರಾಗಿದ್ರೂ ಕೂಡ ಅವರು ಕರೆದ ಸಭೆಗೆ ಕಳೆದ ಮೂರು ತಿಂಗಳಿಂದ ನೀವು ಬನ್ನಿ, ನಾವು ಸಂತ್ರಸ್ತರ ಹತ್ರ ಮಾತಾಡ್ತೇವೆ ಅಂತ ಹೇಳಿ ಬಂದಿಲ್ಲ. ಆದರೆ ಮೊನ್ನೆ ಏನು ನಾವು ಪ್ರಕಟಣೆಯ ಪೊಲೀಸ್ ಪರ್ಮಿಷನನ್ನು ಕೊಟ್ಟಾಗ ಬಂದವರು ಏನೇನೋ ಕತೆಗಳನ್ನು ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಹೇಳಿದರು. ನಾವು ಅದನ್ನು ನಾವು ಸರ್ಕಾರದ ಮುಂದಕ್ಕೆ ಹೋಗಬೇಕು, ನಿಮ್ಮದು ಏನಿದ್ರೂ ಕೂಡ ಬರವಣಿಗೆಯಲ್ಲಿ ಕೊಡಿ ಅಂತದ್ದು ಮೊನ್ನೆ ದಿವಸ ಅವ್ರು ಹೇಳಿದ್ದಾರೆ. ಏನಿದ್ರೂ ಕೂಡ ತಮ್ಮ ಗಮನಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕಂದರೆ ನೀವೆಲ್ಲ ಈ ಪತ್ರಿಕಾ ಮಾಧ್ಯಮ ನ್ಯಾಯ ಮತ್ತು ಜನಪರ ರೈತಪರ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಈ ಒಂದು ಯೋಜನೆ ಮಾನ್ಯ ಶಾ ಆ ಕಾಲದ ಶಾಸಕರಾದಂಥ ಸುಕುಮಾರ್ ಶೆಟ್ಟಿಯವರ ಒಂದು ಪತ್ರದ ಆಧಾರದ ಮೇಲೆ ಸರ್ಕಾರಕ್ಕೆ ಒಂದು ಮನವಿ ಹೋಗ್ತದೆ. ಅದನ್ನು ಸರ್ಕಾರ ಒಂದು ಟರ್ನ್ ಕೀ ಬೇಸಿಸಲ್ಲಿ ಮಾಡಬೇಕು ಅಂಥೇಳಿ ಒಂದು ಖಾಸಗಿ ಏಜೆನ್ಸಿಗೆ ಈ ಬಗ್ಗೆ ಯೋಜನಾ ವರದಿಯನ್ನು ತಯಾರಿಸಲಿಕ್ಕೆ ಮಾಡಿಕೊಡ್ತಾರೆ ಅವರು. ಆ ಯೋಜನೆಯನ್ನು ಇಲ್ಲಿಯ ಸಣ್ಣ ನೀರಾವರಿ ಇಲಾಖೆಯ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಹಾಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಹಾಗೆ ಸೂಪರ್ಡೆಂಟ್ ಇಂಜಿನಿಯರು, ಹಾಗೆ ಚೀಫ್ ಇಂಜಿನಿಯರು, ಅದಕ್ಕೆ ಅವರು ಅದಕ್ಕೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಅದನ್ನು ಕಳಿಸ್ತಾರೆ. ಸರ್ಕಾರ ಸ್ಪಷ್ಟವಾದಂಥ ನಿರ್ದೇಶನಗಳನ್ನು ಹಾಕಿ ಏನು ಹಳಗೇರಿ ಕಟ್ಟಿನ ಕನ್ನಡದ ಶಬ್ದದಲ್ಲಿ ಕರೆಕ್ಟಾಗಿ ಸರಿಯಾಗಿ ಬರೆದಿದ್ದಾರೆ. ಕ ಹಳಗೇರಿ ಕಟ್ಟಿನ ವೆಂಟೆಡ್ ಡ್ಯಾಮಿನ ಕೆಳಗಡೆ ಜಾಕ್ವೆಲ್ಲನ್ಗಳನ್ನು ನಿರ್ಮಿಸಿ ಹೆಚ್ಚುವರಿ ಏನು ಡಿಸೆಂಬರಿಂದ ಫೆಬ್ರವರಿ ತನಕ ಸಮುದ್ರಕ್ಕೆ ಹೋಗತಕ್ಕಂಥ ಹೆಚ್ಚುವರಿ ನೀರನ್ನು ಎತ್ತಿ ಕಾಲ್ತೋಡು ಭಾಗದ ಮತ್ತು ಹೆರಂಜಲಿನ ಪೂರ್ವ ಭಾಗದ ನೀರಿಗೆ ಅಲ್ಲಿ ಒಂದು ಅಚ್ಚುಕಟ್ಟು ಪ್ರದೇಶವನ್ನು ಇನ್ನೂರೈವತ್ತು ಹೆಕ್ಟರ್ಗೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ನಕ್ಷೆ ಸಮೇತ ಸರ್ಕಾರ ಒಪ್ಪಿಗೆ ಒಪ್ಪಿಗೆ ಕೊಟ್ಟಿದೆ. ಕನ್ನಡದ ಅಕ್ಷರದಲ್ಲಿ ಹಳಗೇರಿ ಕಟ್ಟಿನ ಕಿಂಡಿ ಅಣೆಕಟ್ಟಿನ ಕೆಳಗಡೆ ಜಾಕ್ವೆಲ್ಲನ್ನು ನಿರ್ಮಿಸಬೇಕು ಅಂತ ಕನ್ನಡದಲ್ಲಿ ಬರೆದಿದ್ದಾರೆ. ಅದೇ ರೀತಿ ಅದಕ್ಕೆ ನಕ್ಷೆಯನ್ನು ಕೂಡ ಲಕ್ತೀಕರಿಸಿದ್ದಾರೆ. ಬಹುಶಃ ಆ ನಕ್ಷೆಯಲ್ಲೂ ಕೂಡ ಕಟ್ಟನ್ನು ದಿಕ್ಕು ಮತ್ತು ಇದನ್ನ ಅಕ್ಷಾಂಶ ರೇಖಾಂಶ ಹಾಕಿ ಆ ಡ್ಯಾ ಆ ಒಂದು ಏನು ಜಾಕ್ವೆಲ್ಲನ್ನು ಎಲ್ಲಿ ಮಾಡಬೇಕು ಅಂತ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಕಾಣಿಸಿದ್ದಾರೆ. ಬಹುಶಃ ನಿನ್ನೆ ನಮಗೆ ಅವರು ಬಂದಾಗ ಒಂದು ಪತ್ರವನ್ನು ಕೊಡ್ತಾರೆ, ಈಗ ಅದನ್ನು ನಾವು ಬದಲು ಮಾಡಿ ಕೊಟ್ಟಿದ್ದೇವೆ ಅಂತ ಹೇಳುವಂಥದ್ದು. ಸರ್ಕಾರ ಮಾಡಿದ ನಡವಳಿಯನ್ನು ಸರ್ಕಾರವೇ ಬದಲಾವಣೆ ಮಾಡಬೇಕು ಹೊರತು ಬೇರೆ ಇಲಾಖೆಗಳಿಗೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಾವು ಖಾಸಗಿ ಕಂಪನಿಯವರನ್ನು ನಾವು ದೂರೋದಿಲ್ಲ. ಬಹುಶಃ ಅವರು ಸಮಾಜದ ಅಭಿವೃದ್ಧಿಯ ಜೊತೆಯಲ್ಲಿ ಅವರು ಕ ಯಾವುದೇ ಒಂದು ಗುತ್ತಿಗೆ ಕಂಪನಿಯವರು ಅಥವಾ ಅವರ ಕಾಂಟ್ರಾಕ್ಟರು ಅವರ ಲಾಭದ ಒಂದು ಇದರ ಮೇಲೆ ಅವರು ಕೆಲಸ ಮಾಡ್ತಾರೆ. ಅವರಿಗೆ ಕಾಸು ಏನು ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತ ನಾನು ಅಲ್ಲಗಳೆಯುವುದಿಲ್ಲ. ಅವರ ಮುಖ್ಯ ಉದ್ದೇಶ ಲಾಭ ಗಳಿಸುವಂಥದ್ದು. ಬಹುಶಃ ಅವರಿಗೆ ಲಾಭ ತಕ್ಕ ಬರ್ತಕ್ಕಂಥ ರೀತಿಯಲ್ಲಿ ನಮ್ಮ ಸಣ್ಣ ನೀರಾವರಿಯ ಅಧಿಕಾರಿಗಳು ಆ ಒಂದು ಏನು ಜಾಕ್ವೆಲ್ಲನ್ನು ಪಾಯಿಂಟನ್ನು ತೋರಿಸಿದ್ದಾರೆ, ಅವರಿಂದ ಕರ್ತವ್ಯ ಲೋಪ ಆಗಿದೆ.
ಅವರು ಸರ್ಕಾರದ ಪರವಾಗಿರಬೇಕಾಗಿದೆ, ಅವರು ಅಚ್ಚುಕಟ್ಟು ಪ್ರದೇಶದ ರೈತರ ಪರವಾಗಿರಬೇಕಾಗಿದೆ. ಅವರು ಆ ಕಾರಣಕ್ಕಾಗಿ ಅವರಿಂದ ಯಾವುದು ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಸರ್ಕಾರದ ಏನು ಉದ್ದೇಶಗಳಿದೆ ಅದು ಪೂರೈಸುವಲ್ಲಿ ಅವರು ವಿಫಲ ಆಗಿದ್ದಾರೆ. ಬಹುಶಃ ನಾವು ಹೇಳುವಂಥದ್ದು ಆ ಏನು ಜಾಕ್ವೆಲ್ಲನ್ನು ಸರ್ಕಾರದ ಹೇಳಿದ ರೀತಿಯಲ್ಲಿ ಕೆಳಗೆ ಮಾಡಬೇಕಾಗ್ತದೆ. ಅದರ ಜೊತೆಯಲ್ಲಿ ಇವತ್ತು ಆ ಏನು ಅವರು ಸಿವಿಲ್ ಕನ್ಸ್ಟ್ರಕ್ಷನ್ಗಳನ್ನು ಮಾಡಿದ್ದಾರೆ, ಅದಕ್ಕೇನಾದರೂ ಕಾನೂನಲ್ಲಿ ಅವರಿಗೆ ಕೊಡಬೇಕು ಅಂತಾದರೆ ಇವರಿಂದ ವಸೂಲು ಮಾಡಿ ಅವರಿಗೆ ಕೊಡಬೇಕು ಅಂತ ಹೇಳುವಂಥ ಮನವಿಯನ್ನು ಸರ್ಕಾರಕ್ಕೆ ನಾವು ಹೇಳ್ತೇವೆ. ಬಹುಶಃ ಈ ಸ್ಥಳೀಯ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಅವ್ರ ಮೇಲೆ ತನಿಖೆ ಕ್ರಮಗಳನ್ನು ಜರುಗಿಸಬೇಕು. ಯಾಕಂದರೆ ಇಷ್ಟು ದೊಡ್ಡ ಜನರಿಗೆ, ಇಷ್ಟು ಸಾವಿರಾರು ಎಕರೆ ಹಳಗೇರಿ ಅಚ್ಚುಕಟ್ಟು ಪ್ರದೇಶದ ಜನರಿಗೆ ದ್ರೋಹ ಬಗೆದಿದ್ದಾರೆ, ಸರ್ಕಾರಕ್ಕೂ ಕೂಡ ದ್ರೋಹ ಬಗೆದಿದ್ದಾರೆ, ಖಾಸಗಿ ಕಂಪನಿ ಒಟ್ಟಿಗೆ ಇವರು ಶಾಮೀಲಾಗಿದ್ದಾರೆ, ಅವರ ಏಜೆಂಟ್ರಂತೆ ಇವರು ವರ್ತಿಸಿದ್ದಾರೆ. ಬಹುಶಃ ಆ ಹಲ್ಲೆ ಆಗುವ ಸಂದರ್ಭದಲ್ಲೂ ಕೂಡ ಇವರು ಇವರೇ ಇದ್ದು ನಮಗೆ ಹಲ್ಲೆ ಮಾಡುವಂಥ ಒಂದು ಸಂದರ್ಭ ಸನ್ನಿವೇಶವನ್ನು ಇವರು ಗಮನಿಸಿದ್ದಾರೆ, ಇವರು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಅವರನ್ನು ಅಮಾನತಿಡಬೇಕು ಮತ್ತು ತನಿಖೆಗೆ ಆಗ್ರಹಿಸಬೇಕು. ತನಿಖೆ ಆಗಬೇಕು, ಅಮಾನ ಅಮಾನತಿರಿಸಿ ತನಿಖೆ ಆಗಬೇಕು ಮತ್ತು ಅವರಿಂದ ಹಣ ವಸೂಲಾತಿ ಆಗಬೇಕು. ಅದರ ಜೊತೆಯಲ್ಲಿ ಏನು ರೈತರ ಮೇಲೆ ಏನು ಹಲ್ಲೆ ಆಗಿದೆ ಆ ಬಗ್ಗೆ ಇಲಾಖೆ ಮತ್ತು ಸರ್ಕಾರ, ಏನು ಸರ್ಕಾರದ ಇಲಾಖೆ ಆದ್ದರಿಂದ ಅವರು ಕೂಡ ನಮಗೆ ಈ ಬಗ್ಗೆ ಅವರು ಕ್ಷಮೆಯನ್ನು ಅಥವಾ ಏನು ಅವರು ಶಾಮೀಲಾಗಿದ್ದಾರೆ ಅದನ್ನು ಕೋರಬೇಕು ಅಂಥೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇವೆ. ನಮ್ಮ ನಾಡಿನ ಸಭೆಯಲ್ಲಿ ಉಡುಪಿ ಜಿಲ್ಲಾ ರೈತ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಕೂಡ ಬರ್ಬೋದು ಅಂತ ಗೊತ್ತಿಲ್ಲ, ಅಂಥ ಪದಾಧಿಕಾರಿಗಳು ಉಡುಪಿ ಜಿಲ್ಲಾ ರೈತ ಸಂಘ ಸಂಪೂರ್ಣ ಸಹಕಾರ ಕೊಟ್ಟಿದೆ. ರೈತ ಏನು ಮತ್ತು ಅದರ ಜೊತೆಯಲ್ಲಿ ಇವತ್ತು ದಲಿತ ಸಂಘರ್ಷ ಸಮಿತಿ ಇನ್ನಿತರ ಹೋರಾಟ ಸಮಿತಿಗಳು ಕೂಡ ನಮಗೆ ಒಂದು ಹೋರಾಟವನ್ನು ಕೊಟ್ಟಿದ್ದಾವೆ. ಬಹುಶಃ ಒಂದು ವಿಚಾರವನ್ನು ನಿಮಗೆ ನಾವು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ. ಬಹುಶಃ ಇವತ್ತು ಪಶ್ಚಿಮ ವಾಹಿನಿ ಅಂತ ಹೇಳುವಂಥ ಬಹಳ ದೊಡ್ಡ ಕನಸನ್ನು ಮಾಜಿ ಶಾಸಕರು ಬಾ ಈ ಭಾಗದ ಬಹಳ ಚಿಂತನಗಾರ ಎ ಜಿ ಕೊಡ್ಗೆಯವರು ಒಂದು ಯೋಜನೆಯನ್ನು ಕಳೆದ ಎರಡೂವರೆ ದಶಕಗಳ ಹಿಂದೆ ಒಂದು ಹೋರಾಟವನ್ನು ಮಾಡುವುದರ ಮೂಲಕ ನಮ್ಮ ಜಿಲ್ಲೆಗೆ ಬಹುಶಃ ಇದು ಬರಬೇಕು ಅಂತ ಹೇಳುವಂಥ ಒಂದು ಕನಸನ್ನು ಕಂಡರು. ಆ ಪ್ರಕಾರ ಕರ್ನಾಟಕ ಸರ್ಕಾರ ಏನು ಬಹುಶಃ ಎಸ್ ಎಂ ಕೃಷ್ಣ ಸರ್ಕಾರ ಇರುವಾಗ ಏನು ಎತ್ತಿನ ಹೊಳೆ ಏನು ಗೌ ಇದೆಲ್ಲ ಗ ಗಲಭೆಗಳಾಯಿತು. ಆ ಸ ಆ ಸಂದರ್ಭದಲ್ಲಿ ಆ ಎಸ್ ಎಂ ಕೃಷ್ಣ ಸರ್ಕಾರವರು ಒಂದು ಒಂದು ನಿರ್ಧಾರವನ್ನು ತಕ್ಕೊಂಡ್ರು. ಏನು ಎತ್ತಿನ ಹೊಳೆಗೆ ನೀರು ಹೋಗ್ತದೆ, ಆ ಕಾರಣಕ್ಕಾಗಿ ಕರಾವಳಿ ಭಾಗದ ಜನರ ಹಿತಾಸಕ್ತಿಗಳನ್ನು ಕಾಪಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಭಾಳ ವಿಶೇಷವಾಗಿ ಆ ಏನು ಈ ಒಂದು ಪಶ್ಚಿಮ ವಾಹಿನಿ ಯೋಜನೆಯನ್ನು ಈ ನಮ್ಮ ಉಡುಪಿ, ಮಂಗಳೂರು ಹಾಗೆ ಉತ್ತರ ಕನ್ನಡ ಭಾಗದಲ್ಲಿ ಒಂದು ವಿಶೇಷ ಯೋಜನೆಯನ್ನು ಕರಾವಳಿ ಭಾಗದ ಜನರಿಗಾಗಿ, ರೈತರಿಗಾಗಿ ಮಾಡ್ತಾರೆ. ಬಹುಶಃ ಇದು ಎಲ್ಲೋ ಒಂದು ಕಡೆ ಎಲ್ಲ ಜನಪ್ರತಿನಿಧಿಗಳು ಅಂತ ನಾನು ಹೇಳೋದಿಲ್ಲ, ಬಹುಶಃ ಒಂದೇ ಕೆಲವೊಂದು ಕಡೆಗಳು ನೋಡಿ ಒಂದೇ ಹೊಳೆಗೆ ಹತ್ತು ಕೋಟಿ ಇಪ್ಪತ್ತು ಕೋಟಿ ಖರ್ಚಾದಂಥ ದಾಖಲೆಗಳು ನನ್ನ ಹತ್ರ ಇದೆ ಉಡುಪಿ ಜಿಲ್ಲೆಯಲ್ಲಿ. ಬಹುಶಃ ಸಣ್ಣ ಸಣ್ಣ ಕಿಂಡಿಕಟ್ಟಿಗೂ ಕೂಡ ಎಂಟು ಕೋಟಿ ಒಂದು ಡ್ಯಾಮಿಗೆ ಆದಂಥದ್ದಿದೆ, ಐದು ಕೋಟಿ ಒಂದಂತ ಆದಂಥದ್ದಿದೆ, ನಾಲ್ಕು ಕೋಟಿ ಒಂದಂತ ಆದಂಥ ಇದೆ. ಬಹುಶಃ ಎಡಮಾವಿನ ಹೊಳೆ ಒಂದರಲ್ಲೇ ಇವತ್ತು ಎಂಟು ಐದು ಹದಿಮೂರು ಹದಿನೆಂಟು ಕೋಟಿ ರೂಪಾಯಿ ವೆಂಟೆಡ್ ಡ್ಯಾಮಿಗೆ ಈಗಾಗಲೇ ಆಗಿದೆ. ಬಹುಶಃ ಸುಮಾರು ತೊಂಬತ್ತು ಕೋಟಿ ರೂಪಾಯಿ ಯೋಜನೆ ಈ ಹಳಗೇರಿ ಒಂದು ವೆಂಟೆಡ್ ಹಳಿಗೆ ಎಡಮಾವಿನ ಹೊಳೆಯ ಒಂದು ಹೊಳೆಗೆ ಆಗಿದೆ. ಇದು ನಮ್ಮ ಭಾಗದ ಮಾತ್ರ. ಬಹುಶಃ ಇಡೀ ಜಿಲ್ಲೆಯಲ್ಲಿ ಬಹುಶಃ ಅನೇಕ ಚುನಾಯಿತ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ರೈತರ ಹೆಸರಿನಲ್ಲಿ ಖಾಸಗಿ ಕಂಪನಿಗಳು ಒಂದು ಲೂಟಿ ಮಾಡುವಂತಹ ಅಥವಾ ಅವರ ಪ್ರಯೋಜನ ಪಡುವಂತಹ ಒಂದು ವ್ಯವಸ್ಥೆಯಾಗಿ ಪಶ್ಚಿಮ ವಾಹಿನಿ ಮಾರ್ಪಟ್ಟಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ದೊಡ್ಡ ದುಃಖ ಆಗ್ತಾ ಇದೆ. ಬಹುಶಃ ಸುಮಾರು ಮೂರು ನಾಲ್ಕು ವರ್ಷದಲ್ಲಿ ಸುಮಾರು ಮುನ್ನೂರು ಮುನ್ನೂರೈವತ್ತು ಕೋಟಿ ಮುಕ್ಕಿಗೂ ಮೀರಿ ನನ್ನ ತಿಳುವಳಿಕೆ ಪ್ರಕಾರ ನಾವು ಮಾಹಿತಿ ಹಕ್ಕಿನಲ್ಲಿ ಪಡೆಯುವ ಪ್ರಯತ್ನಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಮುನ್ನೂರು ಕೋಟಿ ಮುಕ್ಕಿಯೂ ಕೂಡ ಮುಕ್ಕಿ ಉಡುಪಿ ಜಿಲ್ಲೆಯ ಏನು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ವೆಚ್ಚ ಆಗಿದೆ ಅಂತ ಹೇಳಿ ನನಗೆ ಅನ್ನಿಸ್ತದೆ. ಬಹುಶಃ ಅದೇನೇ ಒಂದು ಕಡೆ ಇದ್ರೂ ಕೂಡ ನಮಗೆ ಕೊನೆಯದಾಗಿ ನಮ್ಮ ನೀರನ್ನು ನಮಗೆ ಕಾಪಾಡಬೇಕು. ಅವರಿಗೇನು ಒಂದು ಮೀಟ್ರ್ ಹೆಚ್ಚುವರಿಯಾದಂಥ ಏನು ದಂಡೆಯನ್ನು ಕಿಲೋಮೀಟ್ರ್ಗಳಿಗೆ ಕಟ್ತಾರೆ, ಅದರ ಸೀಪೇಜ್ ನೀರು ನಮ್ಮ ಏನು ಇವತ್ತು ಆ ಭಾಗದಲ್ಲಿ ನೆಲಗಡಲೆ ಮತ್ತು ಬೇರೆ ಬೇರೆ ರೀತಿಯ ಅಡಿಕೆ, ಕರ್ಗುಂಜಿ ಇದೆಲ್ಲ ಏನು ಬೆಳೆಸ್ತಾರೆ, ಆ ಸೀಪೇಜ್ ನೀರಿನಿಂದ ಅವರ ಬೆಳೆ ನಾಶ ಆಗ್ತದೆ. ಬಹುಶಃ ಇದಕ್ಕೆ ನಮಗೆ ಪರಿಹಾರಗಳನ್ನು ಈ ಇದಕ್ಕೆ ನಾವು ನಾವು ಹೇಳುವಂಥದ್ದು ಇದು ಕಟ್ಟಿನ ನೀರನ್ನು ಯಾವುದೇ ಕಾರಣಕ್ಕೂ ಎತ್ತರಿಸಬಾರ್ದು. ಅದೇ ರೀತಿಯಲ್ಲಿ ಜಾಕ್ವೆಲ್ಲನ್ನು ಕೂಡ ಏನು ಸರ್ಕಾರ ಏನು ಮಾರ್ಗಸೂಚಿಯಲ್ಲಿ ತೋರಿಸಿದೆ ಅಥವಾ ಎಸ್ಟಿಮೇಟಲ್ಲಿ ಸರ್ಕಾರದ ಏನು ಅಪ್ರೂವ್ಡ್ ಎಸ್ಟಿಮೇಟ್ ಇದೆ ಆ ಪ್ರಕಾರ ಅದನ್ನು ಮಾಡಬೇಕು ಅಂಥೇಳಿ ನಮ್ಮ ಹಕ್ಕನ್ನು, ನಮ್ಮ ನ್ಯಾಯಾಗ್ರಹವನ್ನು ನಾವು ಸರ್ಕಾರದ ಗಮನ ತರಿಸಲಿಕ್ಕೆ ನಾಡ್ದೆ ನಾಡ್ದು ಒಂದು ಬೃಹತ್ತಾದಂಥ ಒಂದು ಪ್ರತಿಭಟನೆಯನ್ನು ನಾವು ಕರೆದಿದ್ದೇವೆ. ಬಹುಶಃ ಎಲ್ಲ ಇದನ್ನು ಬೆಂಬಲಿಸುವಂಥವರು ಬಹುಶಃ ಅನೇಕ ಕಡೆಗಳಲ್ಲೂ ಕೂಡ ಈ ವೆಂಟೆಡ್ ಡ್ಯಾಮ್ಗಳಿಂದ, ಸಣ್ಣ ನೀರಾವರಿ ನಿರ್ಮಿಸಿದಂತಹ ವೆಂಟೆಡ್ ಡ್ಯಾಮ್ಗಳಿಂದ ಅಚ್ಚುಕಟ್ಟು ಪ್ರದೇಶದ ರೈತರನ್ನು ಯಾವತ್ತೂ ಕೂಡ ಅವರು ವಿಶ್ವಾಸಕ್ಕೆ ತಕ್ಕೊಂಡಿಲ್ಲ. ಒಂದು ಶಂಕುಸ್ಥಾಪನೆ ಆಗುವಾಗಲೂ ಕೂಡ ಆ ಭಾಗದ ರೈತರಿಗೆ ಅವರು ಹೇಳಿಲ್ಲ. ಆ ನಂತರದಲ್ಲಿ ಅದನ್ನು ಮೇಂಟೈನ್ ಮಾಡುವವರು ಅಚ್ಚುಕಟ್ಟು ರೈತರಾದ್ದರಿಂದ ಬಹುಶಃ ಅವರನ್ನು ವಿಶ್ವಾಸ ತಗೊಳ್ಳದೆ ಇನ್ನು ಮುಂದೆ ಯಾವುದೇ ವೆಂಟೆಡ್ ಡ್ಯಾಮ್ ಆಗುವಾಗ ಅದರ ಪೂರ್ವಭಾವಿಯಾಗಿ ಅಚ್ಚುಕಟ್ಟು ಪ್ರದೇಶದ ರೈತರ ಸಭೆಗಳನ್ನು ಕರಿಬೇಕು. ಅದರ ಏನು ಯೋಜನಾ ವರದಿ, ಯೋಜನಾ ವೆಚ್ಚವನ್ನು ಅವರಿಗೆ ಅಚ್ಚುಕಟ್ಟು ಪ್ರದೇಶ ರೈತರಿಗೆ ಕೊಡಬೇಕು. ಆಮೇಲೆ ಅವರಿಗೆ ಅದರ ಏನು ನಿರ್ವಹಣೆ ಯಾವ ರೀತಿ ಆಗಬೇಕು ಅಂತ ಹೇಳುವಂಥ ಅಧಿಕಾರವನ್ನು ಕೂಡ ಈಗಾಗಲೇ ನಿಯಮಗಳಿದೆ, ಅಚ್ಚುಕಟ್ಟು ರೈತ ಪ್ರದೇಶಕ್ಕೆ ಕೊಡಬೇಕು ಅಂಥೇಳಿ ಈ ಮೂಲಕ ನಾವು ನ್ಯಾಯಾಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ.
ರೀತಿಯಲ್ಲಿ ಮೊದಲು ಹೇಳಿದ್ದೀರಾ, ಅದೇ ರೀತಿಯಲ್ಲಿ ಜಾಕ್ವೆಲ್ ಪಾಯಿಂಟನ್ನು ಆಚೆ ಹಾಕಿ ಕೋಟಿಗಟ್ಟಲೆ ರೂಪಾಯಿ ಹಣ ಹೇಗೂ ಖರ್ಚು ಮಾಡಿದ್ದೀರಿ, ಇನ್ನೊಂದು ಕೋಟಿ ಖರ್ಚು ಮಾಡಿಕೊಂಡು ಈ ಜಾಕ್ವೆಲ್ ಪಾಯಿಂಟ್ ಬೇಡ, ಮೊದಲಿದ್ದ ಅವರು ಹೇಗೆ ಹೇಳಿದ್ದಾರೆ ಅದೇ ರೀತಿಯಲ್ಲಿ ಕಟ್ಟಿನ ಹಿಂಭಾಗದಲ್ಲಿ ಹಾಕಲಿ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇರೋದಷ್ಟೇ. ನಮಗೆ ತೊಂದರೆ ಆಗ್ತದೆ ಇದರಿಂದ, ಎಲ್ಲರಿಗೆ ಸಹ. ಹೊಳೆ ದಂಡೆ ಏರಿಸ್ತಾರೆ, ಗದ್ದೆಗಳೆಲ್ಲ ಮುಳುಗಿ ಹೋಗ್ತವೆ, ದೇವಸ್ಥಾನ ಅಲ್ಲಿ ಸುತ್ತ ಸಾಲಾಗಿರುವಂತಹ ದೈವದ ಮನೆ ದೇವಸ್ಥಾನಗಳು ಪೂರ ಮುಳುಗಿ ಹೋಗ್ತವೆ. ಇದ್ದದ್ದು ಒಂದು ನಾಲ್ಕು ಜನರಿಗೂ ಉಪಯೋಗ ಆಗೋದಿಲ್ಲ. ಇನ್ನೂರೈವತ್ತು ಎಕರೆ ಎಲ್ಲಿದ್ದೀವಿ ಅನ್ನೋ ಗೊತ್ತಿಲ್ಲ, ಅಂತೂ ಒಂದು ಹೆಕ್ಟೇರ್.
ಇನ್ನೂರೈವತ್ತು ಹೆಕ್ಟರ್.
ಆದರೆ ಇಲ್ಲಿ ಅದಕ್ಕಿಂತ ಹೆಚ್ಚು ಹಾಳಾಗ್ತದೆ. ಅವರು ಎಷ್ಟು ಲಾಭ ಅಂತ ಹೇಳಿದಾರಲ್ಲ, ಅದಕ್ಕಿಂತ ಹೆಚ್ಚಿನ ಭೂಮಿ ಹಾಳಾಗಿ ಹೋಗ್ತದೆ, ಕೃಷಿ ಇಲ್ಲದೆ ನಾಶ ಆಗ್ತದೆ, ಜನರಿಗೂ ತೊಂದರೆ, ಎಲ್ರಿಗೂ ತೊಂದರೆ. ನಮ್ಗೆ ಅವರು ನೀರಿಗೋಸ್ಕರ ನಾವು ನೀರನ್ನು ಕಳ್ಕೊಳ್ಬೇಕಾಗ್ತದೆ. ನಮ್ಮ ಹತ್ರ ನೀರು ಇರುವುದಿಲ್ಲ, ನಮಗೆ ಕುಡಿಲಿಕ್ಕೆ ಕಡೆಗೆ ನಾವು ಯಾವ ಡ್ಯಾಮನ್ನು ಕಟ್ಟಲಿಕ್ಕೆ ಹೋಗೋದು? ಎಷ್ಟು ಕೋಟಿ ರೂಪಾಯಿ ತರೋದು ನಾವು, ಎಲ್ಲಿಂದ ತರೋದು? ನಮಗೆ ಈಗ ನೀರು ಬೇಕಾಗುವಾಗ ಮತ್ತೆ ಯಾರನ್ನು ತಲೆ ಹೊಡಿಲಿಕ್ಕೆ ಹೋಗೋದು ನಾವು? ಹಾಂ, ಇದು ಮಾಡಿದ್ದಕ್ಕೆ ನಮಗೆ ಇದ್ದದ್ದನ್ನು ಬಿಟ್ಟುಕೊಂಡು ಇಲ್ಲದಿದ್ದಕ್ಕೆ ಓಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಹಾಂ, ಪರಿಹಾರ ಗಿರಿಹಾರ ಪರಿಹಾರ ಇದ್ದರೆ ಎಷ್ಟು ದಿವಸ ಬರ್ತದೆ? ಒಂದು ಸ್ವಲ್ಪ ಯಾರಿಗೂ ಕೊಡಲೂ ಇಲ್ಲ. ಆಮೇಲೆ ಇನ್ನು ಅವ್ರು ಕೊಟ್ಟರು ಆ ಪರಿಹಾರ ಎಷ್ಟು ದಿವಸ ಸಾಕಾಗ್ತದೆ, ಎಷ್ಟು ಸಮಯದಲ್ಲಿ? ಇನ್ನು ಮುಂದಿನ ಪೀಳಿಗೆಯ ಗತಿ ಏನು? ನೀರಿಗೆ ಹಾಹಾಕಾರ ಎಲ್ಲ ಕಡೆಯಲ್ಲಿ ಇದ್ದಾಗೆ ನಮ್ಮೂರು ಏನೋ ಸಮೃದ್ಧಿ ಅಂತ ಎಣಿಸ್ತೇವೆ. ಈ ಸಮೃದ್ಧಿಯನ್ನು ಪೂರ ನಾಶ ಮಾಡಲಿಕ್ಕೆ ಯಾಕೆ ಹೊರಟಿದ್ದಾರೋ ಆ ದೇವರಿಗೆ ಗೊತ್ತು, ಗುಡಿಮಾಲಿಂಗೇಶ್ವರನಿಗೇ ಗೊತ್ತು ಅದರದ್ದು ಯಾವ ರೀತಿ ಏನು ಅಂತ. ಸೊ ಇದು ನಿಜವಾಗಿ ಅದು ನಮಗೆ ಬೇಡದಿದ್ದ ಒಂದು ಈ ಅವ್ರು ಮಾಡುವ ಏತ ನೀರಾವರಿ ಯೋಜನೆಯೇ ಬೇಡ, ಆ ಹೊಳೆಗೆ ಆಗುವಂಥದ್ದೇ ಅಲ್ಲ. ನಿಜವಾಗಿ ನೋಡಿದರು ಅವರು ಹೇಗೆ ಪಾಸ್ ಮಾಡ್ಕೊಂಡು ಮಾಡಿ ಬಂದರು, ಅದನ್ನು ಹೇಗೆ ಹೀಗೆಲ್ಲ ಮಾಡಿದರು.
ಸಾಕು,
ಪುಣ್ಯಕ್ಕೆ ನಮಗೆ ಈಗಾದರೂ ಗೊತ್ತಾಯ್ತಲ್ಲ, ಇಷ್ಟವರೆಗೆ ಮೂರು ವರ್ಷದ ಏನೂ ಗೊತ್ತಿಲ್ಲ ನಮಗೆ.
ಕನ್ಕ್ಲೂಡ್ ಮಾಡಿ,
ಅನಿವಾರ್ಯ ಈಗ ಎಲ್ಲ ಒಂದೊಂದೇ ಬೆಳಕಿಗೆ ಬರುವಾಗ ನಾವು ಜೀವ, ಅಯ್ಯೋ ದೇವರ, ಇನ್ನೇನು ಮಾಡೋದು, ಮುಂದೆ ಹೇಗೆ ನಾವು ಜೀವನ ಮಾಡೋದು, ನಮ್ಮ ಗದ್ದೆಯಲ್ಲಿ ಬೆಳೆ ಹೇಗೆ ಬೆಳೆಯೋದು, ನಾ ನಾವು ವಿನಾಶದ ಅಂಚಿಗೆ ತಲುಪ್ತೇವೆ ಅಂತ ಹೇಳಿಕೊಂಡು ಈಗ ಎಚ್ಚೆತ್ತಿದ್ದೇವೆ.
ಸಾಕವ, ಸಾಕು.
ಪ್ರತಿಯೊಬ್ಬರು ಈ ಹದಿನಾರನೇ ತಾರೀಕಿಗೆ ನಮ್ಮೊಡನೆ ಕೈ ಜೋಡಿಸಿಕೊಂಡು ಬಂದು ನಮಗೆ ಒಳಿತಾಗುವ ಹಾಗೆ ನಮ್ಮದೇ ನಾವು ಸತ್ಯಕ್ಕೆ ಹೋರಾಟ, ನಮ್ಮದು ಅನ್ಯಾಯಕ್ಕಾಗಿ ಅಲ್ಲ, ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನ್ಯಾಯಕ್ಕೆ ಜಯ ಸಿಗಲಿ ಅಂತ ಆತ ತಾಯಿ ಮೂಕಾಂಬಿಕೆ ಹತ್ರ ಮತ್ತು ನಮ್ಮ ಗುಡಿ ದೇವಸ್ಥಾನದ ಮಹಾಲಿಂಗೇಶ್ವರನ ಹತ್ರ ಹಾಗೂ ನಮ್ಮ ಊರಿನ ದುರ್ಗಾ ಪರಮೇಶ್ವರಿ, ಬೊಬ್ಬರ್ಯ, ಜಟಿಕ ಎಲ್ಲರ ಹತ್ರವೂ ಬೇಡಿಕೊಳ್ತೇವೆ. ನಮಗೆ ದೇವರೇ ಗತಿ.
ಸರಿ, ನೀವೆಂತ ಹೇಳ್ತೀರಾ? ಕೊಲ್ಲಿಗೆ ನೀರು ಹಾಯಿಸ್ಲಿಕ್ಕೆ ಒಂದು ಮೀಟರ್ ಎತ್ತರಕ್ಕೆ ಇನ್ನೂ ಒಂದು ಮೀಟ್ರ್ ಒಂದೂವರೆ ಮೀಟ್ರ್ ಎತ್ತರಕ್ಕೆ ನೀರನ್ನು ಎತ್ತರ ಮಾಡ್ತಾರೆ ಅವ್ರು.
ಕಟ್ಟಿನ ಕಟ್ಟಿನಲ್ಲಿ ನೀರು ಏರ್ಸ್ ಕಟ್ಟಿನ ಎತ್ತರ ಮಾಡೋದು ಬೇಡ. ಈಗಾಗಲೇ ಗೇಟ್ ಇದೆ, ಆ ಗೇಟನ್ನು ಎತ್ತರ ಮಾಡಿ ಸಾಕು, ಕಟ್ಟನ್ನು ಕಟ್ಟೋದು ಬೇಡ. ಯಾವುದು ದಂಡೆ ಏರಿಸೋದು ಬೇಡ. ಯಾವುದು ಕಟ್ಟಿನ ಹಲಿಗೆಯಲ್ಲಿ ಅದು ಅದು ಇದಿದೆ, ಹಲಿಗೆ ಇದೆ, ಆ ಹಲಿಗೆಯನ್ನು ಜಾಸ್ತಿ ಮಾಡಿದರೆ ಒಂದು ಮೀಟ್ರ್ ನೀರು, ಒಂದೋ ಎರಡೋ ಮೀಟ್ರ್ ನೀರು ಏರಿಸ್ಲಿಕ್ಕೆ ಆಗ್ತದೆ. ಆ ಒಂದು ಮೀಟ್ರ್ ನೀರು ಏನಾಗ್ತದೆ, ಅಕ್ಕಪಕ್ಕದ ಗದ್ದೆಗಳಿಗೆ ನುಗ್ಗುತ್ತದೆ. ಆ ಪ್ರಕಾರವಾಗಿ ಇವರು ಆ ಒಂದೂವರೆ ಮೀಟ್ರು ಎತ್ತರಕ್ಕೆ ಸುಮಾರು ಎರಡು ಕಿಲೋಮೀಟ್ರ್ ದೂರಕ್ಕೆ ಆ ಕಡೆ ಈ ಕಡೆ ಒಂದೊಂದೂವರೆ ಕಿಲೋಮೀಟ್ರಿಗೆ ದಂಡೆಯನ್ನು ಕಟ್ಟಬೇಕಾಗ್ತದೆ. ದಂಡೆಯನ್ನು ಮಣ್ಣನ್ನು ಮಣ್ಣಿನ ದಂಡೆ ಕಟ್ಟಿ ಆ ಕಡೆ ಈ ಕಡೆ ಶಿಲೆ ಪಿಚ್ಚಿಂಗ್ ಮಾಡ್ತಾರೆ, ಒಂದು ರಸ್ತೆ ಹಾಗೆ ಆಗ್ತದೆ ಅದು. ಯಾವುದು ಅದು ಮಾಡ್ತಾರೆ ಅವರು. ಅದು ಮಾಡಿದರೆ ಏನಾಗ್ತದೆ, ಆ ಒಂದು ಮೀಟ್ರ್ ನೀರು ಗದ್ದೆಗೆ ನುಗ್ಗುತ್ತದೆ, ಸೀಪೇಜ್ ಆಗ್ತದೆ. ಯಾವುದು ಅದು ಮಣ್ಣಿನ ಅಂದ ಕಟ್ಟಿದಂಥ ಇದಾದ್ದರಿಂದ ನೀರಿನ ಸೋರಿಕೆ ಆಗ್ತದೆ, ಅದು ಗದ್ದೆಗೆ ಬರ್ತದೆ. ಇಲ್ಲಿ ಕ್ರಾಪ್ ಅದು ಭತ್ತ ಬೆಳೆಯುವುದಿದ್ದರೆ that's all, ತೊಂದರೆ ಇಲ್ಲ. ಆದರೆ ಎರಡನೇ ಕ್ರಾಪಲ್ಲಿ ಇಲ್ಲಿ ಅಡಿಕೆ ಇದೆ, ಆಮೇಲೆ ಶೇಂಗಾ ಮಾಡ್ತಾರೆ, ಆಮೇಲೆ ಬೇರೆ ಬೇರೆ ಧಾನ್ಯ ದವಸ ಧಾನ್ಯಗಳನ್ನು ಮಾಡ್ತಾರೆ, ಕರ್ಗುಂಜಿ ಬಳಸ್ತಾರೆ. ಬಹುಶಃ ಈ ಗದ್ದೆಗಳಿಗೆ ಒಂದು ವಾರ ನೀರು ನಿಂತರೂ ನಾಲ್ಕು ದಿವಸ ನಿಂತರೂ ಅದು ಬೆಳೆ ನಾಶ ಆಗ್ತದೆ. ಬಹುಶಃ ಇಲ್ಲಿ ಸ ನೂರಾರು ಎಕರೆಗಳಲ್ಲಿ ಅಂಥ ನೆಲಗಡಲೆ, ಶೇಂಗಾ, ನೆಲಗಡಲೆ ಈ ರೀತಿಯ ಬೆಳೆಗಳಿರೋದ್ರಿಂದ ಅದನ್ನು ಖಂಡಿತವಾಗಿಯೂ ವೈಜ್ಞಾನಿಕವಾಗಿ ಅದು ಸರಿಯಾಗಿದೆ, ಅವರಿಗೂ ಕೂಡ ಮನವರಿಕೆ ಆಗಿದೆ. ಇವತ್ತು ಏನಾಗಿದೆ, ಟರ್ನ್ ಕೀ ಬೇಸಿಸಲ್ಲಿ ಈ ಗುತ್ತಿಗೆದಾರನೇ ಒಂದು ಏಜೆನ್ಸಿಗೆ ಕೊಟ್ಟಿದ್ದಾರೆ, ಏನು ಯೋಜನೆಯನ್ನು ರೂಪಿಸಲಿಕ್ಕೆ. ಅವನು ಇಲ್ಲಿ ಸ್ಥಳಮಟ್ಟದಲ್ಲಿ ಬಂದು ನೋಡಿಲ್ಲ, ಇಲ್ಲಿಯ ಸ್ಥಳೀಯರ ಮಾಹಿತಿಯನ್ನು ತಗೊಂಡಿಲ್ಲ, ಅವನು ಡಾಟಾ ಬೇಸ್ಡ್ ಒಂದು ಮಾಡಿ ಕೊಟ್ಟಿದ್ದಾನೆ. ಇಲ್ಲಿ ಏನು ಕ್ರಾಪಿಂಗ್ ಪ್ಯಾಟರ್ನ್ ಇದೆ ಗೊತ್ತಿಲ್ಲ ಅವನಿಗೆ, ಬಂದು ಸ್ಟಡಿನೂ ಮಾಡಲಿಲ್ಲ. ಇಲ್ಲಿ ಭತ್ತದ ಕ್ರಾಪಿಂಗ್ ಪ್ಯಾಟರ್ನ್ ಇದ್ದರೆ that's all, ಅಂತ ದೊಡ್ಡ ಸಮಸ್ಯೆ ಬರೋದಿಲ್ಲ, ಹೂಡ್ಲಿಕ್ಕೆಲ್ಲ ಸ್ವಲ್ಪ ಸಮಸ್ಯೆ ಆಗ್ಬೋದು. ಆದರೆ ಕ್ರಾಪಿಂಗ್ ಪ್ಯಾಟರ್ನ್ ಇಲ್ಲಿ ಭತ್ತ ಇಲ್ಲ, ಶೇಂಗಾ ಮತ್ತು ದವಸ ಧಾನ್ಯಗಳಿಂದ ಹಂಡ್ರೆಡ್ ಪರ್ಸೆಂಟ್ ಈಗ ಅವರಿಗೆ ಇಲಾಖಾ ಅಧಿಕಾರಿಗಳಿಗೆ, ಉನ್ನತ ಮಟ್ಟದ ಅಧಿಕಾರಿಗಳು ಇದಕ್ಕೆ ಬಗ್ಗೆ ಕೂಡ ನಮ್ಮ ಯುವ ಮಿತ್ರರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಏನಿವತ್ತು ಚೀಫ್ ಇಂಜಿನಿಯರ್ ಹತ್ರ ಹೋಗಿದ್ದಾರೆ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೋಗಿದ್ದಾರೆ, ಸರ್ಕಾರದ ಮಟ್ಟಕ್ಕೆ ಹೋಗಿದ್ದಾರೆ. ಬಹುಶಃ ಇದೆಲ್ಲದರ ಫಲ ಅವರೇನೋ ಇವ ಈಗ ನೂರು ದಿವಸದ ಮೇಲೆ ಅವರು ಈ ಕಡೆ ಮುಖ ಹಾಕಿದ್ದಾರೆ. ಅದು ನಮ್ಮ ಯುವಕರ ಪ್ರಯತ್ನದಿಂದ ಅದಾಗಿದೆ ಬಿಟ್ಟರೆ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ಅಥವಾ ಅಧಿಕಾರಿಗಳನ್ನು ಸೆಳೆಯಲಿಕ್ಕೆ ಇವರು ಬೆಂಗಳೂರು ಮಟ್ಟದಲ್ಲೂ ಕೂಡ ಎರಡು ಮೂರು ಬಾರಿ ಹೋಗಿ ಒಂದು ಪ್ರಯತ್ನವನ್ನು ಚೀಫ್ ಇಂಜಿನಿಯರ್ ಲೆವೆಲಲ್ಲಿ ಮಾಡಿದ್ದಾರೆ. ಅವರು ಮರು ಪರಿಶೀಲನೆಗೆ ಆದೇಶಿಸಿದ್ದಾರೆ. ಮರುಪರಿಶೀಲನೆ ಮತ್ತು ಕ್ರಮ ಅದು ಅದು ನೂರು ದಿವಸದ ಮೇಲೆ ಮೊನ್ನೆ ಸನ್ಮಾನ್ಯ ಗೋಪಾಲ್ ಪೂಜಾರಿ ಅವರ ಜೊತೆಯಲ್ಲಿ ಆ ಏನು ಸೂಪರ್ಡೆಂಟ್ ಇಂಜಿನಿಯರು ಮತ್ತು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಒಂದು ಭೇಟಿಯನ್ನು ಕೊಟ್ಟಿದ್ದಾರೆ. ನಮಗೂ ಕೂಡ ಒಂದು ಮಾಹಿತಿ ಹೇಳಿದರು. ವೆರಿ ಶಾರ್ಟ್ ನೋಟಿಸಲ್ಲಿ ನಾವೊಂದು ಹತ್ತಾರು ಜನ ಅಲ್ಲಿ ಹೋಗಿತ್ತು. ಈ ನೋಟಿಸ್ ಆದಮೇಲೆ ಅಂದರೆ ಆಫ್ಟರ್ ಹಂಡ್ರೆಡ್ ಡೇಸ್ ಅವರು ಇಲ್ಲಿ ಬಂದಿದ್ದಾರೆ.
ಹೇಳಿದ್ದೇವೆ, ನಾವು ನಾವು ವಿರೋಧಕ್ಕಾಗಿ ವಿರೋಧ ಮಾಡ್ತಾ ಇಲ್ಲ, ನಮ್ಮ ಬದುಕಿಗಾಗಿ ನಾವು ವಿರೋಧ ಮಾಡ್ತಿದ್ದೇವೆ. ಬಹುಶಃ ಖಾಸಗಿ ಕಂಪನಿಯ ಏನು ಎಮ್ ಡಿ ಇದ್ದಾರೆ, ಅವರು ಕೂಡ ನಮ್ಮ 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 ಊರಿನವರೇ. ನಮಗೆ ವೈಯಕ್ತಿಕವಾದಂಥ ದ್ವೇಷಗಳಿಲ್ಲ, ಆದರೆ ನಮ್ಮ ಬದುಕಿದ್ರಲ್ಲಿದೆ. ನಮ್ಮ ಬಂದರೆ ಸಾವಿರಾರು ಕುಟುಂಬಗಳ ಬದುಕಿದೆ. ಬಹುಶಃ ಅದಕ್ಕೆ ನ್ಯಾಯ ಕೊಡಿಸಿ ಅಂತ ಹೇಳುವಂಥ ನಾವು ಅವರನ್ನು ದೂರುತ್ತಾನೇ ಇಲ್ಲ. ಖಾಸಗಿ ಕಂಪನಿ ಸರ್ಕಾರ ಹೇಳಿದಾಗ ಮಾಡಬೇಕು, ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಹೇಳಿದಾಗೆ ನಡೆಸ್ಕೋಬೇಕಿತ್ತು. ಇಲ್ಲಿ ಅವ್ರ ಕಡೆಯಿಂದ ಲ್ಯಾಪ್ಸ್ ಆಗಿದೆ, ಅವ್ರು ಎಲ್ಲಿ ಮಾಡಬೇಕು, ಅವರು ಬರೆದು ತಪ್ಪಾಗಿದೆ, ಅಪ್ಪರ್ ಸ್ಟ್ರೀಮು ಡೌನ್ ಸ್ಟ್ರೀಮು ಇದೆಲ್ಲ ಹೇಳ್ತಾರೆ ಅವರು ಇಂಗ್ಲೀಷ್ನಲ್ಲಿ. ನಾವು ಕನ್ನಡದಲ್ಲಿ ನೋಜ ಹಳಗೇರಿ ಕಟ್ಟಿನ ವೆಂಟೆಡ್ ಡ್ಯಾಮಿನ ಕೆಳಗಡೆ ಜಾಕ್ವೆಲ್ ಇಷ್ಟು ಸ್ಪಷ್ಟವಾಗಿ ಕನ್ನಡದಲ್ಲಿ ಬರೆದಿದೆ, ನಕ್ಷೆಯಲ್ಲಿ ಸ್ಪಷ್ಟವಾಗಿ ಇದೆ. ಯಾಕೆ ನೀವು ಓವರ್ಲಿಕ್ ಮಾಡ್ತೀರಿ? ಈಗ ಅದರ ಬದಲಾವಣೆಗೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅವರವ್ರ ಮಟ್ಟದಲ್ಲಿ. ಯಾವುದು ನಕ್ಷೆಯನ್ನೇ ಬದಲಾಯಿಸುವಂಥ ಪ್ರಯತ್ನ ನಡೀತಾ ಇದೆ.
ನಕ್ಷೆನ ಬದಲಾಯಿಸಿ ಬದಲಾಯಿಸಿ ತೋರಿಸ್ತಾರೆ.
ಸರ್ಕಾರ ಒಬ್ಬ ಬದಲಾಯಿಸಿ ಒಂದು ನಿನ್ನೆ ತಗೊಂಬಂದಿದ್ರು, ಯಾವುದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಏನು ಸರ್ಕಾರ ಕೊಟ್ಟದ್ದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬದಲು ಮಾಡಿ ಏನೋ ಹೀಗಿದೆ ಅಂತ ತೋರಿಸ್ತಾರೆ. ಅದನ್ನು ಪೂರ್ತಿ ಕೊಟ್ಟಿಲ್ಲ.
ನಾವು ಮಾಡಿದ್ದು
ಬಹುಶಃ ಈ ರೀತಿ ಒಂದು ಬ್ಲ್ಯಾಕ್ ಮೇಲ್ ಮಾಡುವಂಥ ಒಂದು, ಅಂದರೆ ಈ ಸರ್ಕಾರಿ ವಿಧಿ ಅಧಿಕಾರಿಗಳು ಯಾರು ಪರವಾಗಿ ಕೆಲಸ ಮಾಡಬೇಕೋ ಅವ್ರು ಕೆಲವು. ಮತ್ತು ಒಂದು ನನ್ನ ತಿಳು, ನನಗೂ ಕೂಡ ಅರವತ್ತೈದು ವರ್ಷ ಆಗಿದೆ, ನಲವತ್ತು ವರ್ಷ ಸಾರ್ವಜನಿಕ ಒಂದು ಚುನಾಯಿತ ಪ್ರತಿನಿಧಿಯಾಗಿದ್ದಾರೆ. ಏನು ಖಾಸಗಿ ಕಂಪನಿಗಳಿಗೆ ಇವತ್ತು ಟರ್ನ್ ಕೀ ಬೇಸಿಸಲ್ಲಿ ಏಜೆನ್ಸಿಗಳನ್ನು ಕೊಡ್ತಾರೆ, ಅದನ್ನು ಒಪ್ಪುವ ಮೊದಲು ಅದಕ್ಕೆ ಒಂದು ಪೂರ್ವಾಪರ ಚರ್ಚೆ ಆಗಬೇಕಾಗ್ತದೆ. ಬಹುಶಃ ಸಾರ್ವಜನಿಕರ ಗಮನಕ್ಕೆ ತರಬೇಕಾಗ್ತದೆ, ಈ ರೀತಿ ಯೋಜನೆ ಬರ್ತದೆ ಅಂತ ಹೇಳಬೇಕಾಗ್ತದೆ. ಬಹುಶಃ ಇದು ಯಾವುದನ್ನೂ ಮಾಡದೆ ಅದನ್ನು ಒಪ್ಪಿದವರು ಸ್ಥಳೀಯ ಏನು ಇವತ್ತು assistant executive engineer, executive engineer, superintendent engineer, chief engineer ಇಷ್ಟೆಲ್ಲ ರೆಡಿ ಮಾಡಿ ಇವರು ಕರ್ನಾಟಕ ಸರ್ಕಾರ ಕೊಡ್ತಾರೆ. ಸರ್ಕಾರದ ಮಂತ್ರಿಮಂಡಲದ ನಡವಳಿ ಪ್ರಕಾರ ಇದಾಗ್ತದೆ. ಯಾವ ಒಬ್ಬ ಇವತ್ತು ಬದಲಾವಣೆ ಮಾಡಬೇಕಿದ್ದರೂ ಕರ್ನಾಟಕ ಸರ್ಕಾರದ ನಡವಳಿ ಆಗಬೇಕು ಹೊರತದು ಬಿಟ್ಟರೆ ಯಾವುದೇ ಅಧಿಕಾರಿಯನ್ನು ಬದಲು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸರ್ಕಾರದ ನಡವಳಿ ಇವತ್ತು ಬಹುಶಃ ಆ ಕಾರಣಕ್ಕಾಗಿ ಇವರು ಏನೋ ಸರ್ಕಾರದ ನಡವಳಿಗೆ ವಿರುದ್ಧ ಮಾಡಿದ್ದಾರೆ, ಅವರೇ ಹೊಣೆಗಾರರಾಗ್ತಾರೆ. ಇವತ್ತಿನ ನಮಗೂ ಕೂಡ ನೋವಿದೆ. ಯಾಕಂದರೆ ನಮ್ಮದು ಒಂದು ಕಡೆಯಲ್ಲಿ ಅನೇಕರು ಹೇಳಿದರು, ಕೆಲವು ಕೆಲವರು ಹೇಳಿದ್ರು ನೀವು ಇಷ್ಟು ದಿವಸ ಯಾಕೆ ಸುಮ್ಮನಿದ್ರಿ, ಇದು ಕೂಡ ಒಂದು ಪ್ರಶ್ನೆ ಉದ್ಭವ ಆಗ್ತದೆ. ಮೊನ್ನೆ ಪ್ರತಾಪ್ ಚಂದ್ರ ಶೆಟ್ಟಿ ಅವರು ಕೂಡ ಆ ಮಾತನ್ನು ಹೇಳಿದರು, ನಮ್ಮ ಲ್ಯಾಬ್ಸ್ ಇದೆ, ನಮ್ಮ ಲ್ಯಾಬ್ಸ್ ಅಂದರೆ ನಮ್ಮ ಹೊಣೆಗಾರಿಕೆಯಿಂದ ನಾವು ರೈತರು ಎಲ್ಲೋ ಒಂದು ಕಡೆ ತಪ್ಪು ಮಾಡ್ತಾ ಇದ್ದೇವೆ. ಯಾಕಂದರೆ ಒಂದು ಎಸ್ಟಿಮೇಟ್ ಆಗಿ ಒಂದು ಟೆಂಡರ್ ಆದಾಗ ನಾವು ಅದರ ಕಾಪಿಯನ್ನು ಕೊಡಿ, ಅದಕ್ಕೆ ನಮ್ಮ ಮಾಹಿತಿಯನ್ನು ಕೊಡಿ ಅಂತ ಕೇಳಬೇಕಿತ್ತು. ಆ ಎಸ್ಟಿಮೇಟ್ ಇಟ್ಕೊಂಡು ನಾವು ಕೆಲಸ ಮಾಡಿಸ್ಬೇಕಿತ್ತು. ಬಹುಶಃ ನಮ್ಮಿಂದ ಲೋಪ ಆಗಿದೆ, ನಮ್ಮಿಂದ ಲೋಪ ಆಗಿದೆ. ಎಷ್ಟು ಪ್ರಭಾವಿಗಳಿದ್ದಾರೆ ಅಂತಂದರೆ ಪಂಚಾಯತಿಗೆ ಒಂದು ಎಸ್ಟಿಮೇಟ್ ಕಾಪಿ ತಗೊಳ್ಬೇಕಿದ್ರೆ ಒಂದೂವರೆ ಮೂ ಎರಡು ವರ್ಷ ಬೇಕಾಯಿತು. ಇನ್ನೇನೋ ರಾಘು ಮತ್ತು ಕೃಷ್ಣ ಮತ್ತೊಬ್ಬ ವೇದ ಗೀದ ಹೋದ್ರೆ ಕೊಡ್ತಾರೇನ್ರಿ ಅವರು?
ನಾವು ಕೊಡ್ಬೋದು, ನಮಗೆ ಪುರುಸೊತ್ತಿಲ್ಲ, ಮತ್ತು ಏನೋ ಬೇರೆ ಬೇರೆ ಕಾರಣಗಳಿರ್ಬೋದು. ನಮ್ಮ ಅತ್ಯಂತ ದೊಡ್ಡ ಲೋಪ ನಮ್ಮ ಊರಿನ ನಮ್ಮ ನಮ್ಮದು ಸಾಮಾನ್ಯ ಒಂದು ಎಪ್ ನೂ ಹತ್ತು ಹತ್ರ ಹತ್ರ ನಮ್ಮದೇ ಒಂದು ನೂರಾರು ಎಕರೆ ಜಾಗ ನಮ್ಮ ಕುಟುಂಬದ ಆಸ್ತಿ ಇದೆ ಅಲ್ಲಿ. ನಮ್ಮದು ಬಹುದೊಡ್ಡ ಲಾಭ. ನಾನು ವೈಯಕ್ತಿಕವಾಗಿ ನನ್ನ ಲ್ಯಾಪ್ಸ್ ಜಾಸ್ತಿ ಇದೆ ಅಂಥೇಳಿ ನಾನು ಭಾವಿಸ್ತೇನೆ. ಬಹುಶಃ ಇನ್ನು ಮುಂದಾದರೂ ಜನ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಇಂಥ ಕೆಲಸಗಳಾಗುವಾಗ ಸ್ವಲ್ಪ ಏನಾಗ್ತಾ ಇದೆ ಅಂತ ನೋಡಿದರೆ ಅದು ಒಂದು ಸ್ವಲ್ಪ ರೀತಿಯಲ್ಲಿ ನಮ್ಮ ನಿಯಂತ್ರಣದ ಹಂತಕ್ಕೆ ಬರ್ಬೋದು. ಇದು ಗುತ್ತಿಗೆದಾರರು ಮಾಡ್ತಾರೆ, ಸರ್ಕಾರ ಮಾಡ್ತಾರೆ ಅಂದರೆ ನಮ್ಮ ಹಣೆ ಬರೋನು ಎಲ್ರಿಗೂ ಆಗುವಂಥದ್ದು.